ಆ ಬಿಜೆಪಿ ಅವರಿಗೆ ದಮ್ಮಿದ್ರೆ, ತಾಕತ್ ಇದ್ರೆ ಚಿಕ್ಕಬಳ್ಳಾಪುರದ ಮಟ್ಟಿಯನ್ನು ಮುಟ್ಬೇಕು ಅಂತ ಹೇಳ್ತಾ ಇದ್ದೆ.
సూర్యుడు, చంద్రుడు, సుధాకర్ దేవుడు.
ನಮ್ಮ ಚರ್ಮನ ಸುಲಿದು ಈ ಕಾಂಗ್ರೆಸ್ ಮುಖಂಡರಿಗೆ ಚಪ್ಪಲಿ ಹೊಲ್ದು ಕೊಟ್ಟರು ಕೂಡ ನಿಮ್ಮ ಋಣನ ಜನ್ಮ ಜನ್ಮದಲ್ಲೂ ತೀರ್ಸಕ್ಕಾಗಲ್ಲ ಅಂತ ಹೇಳ್ತೀನಿ.
ಸಾಕ್ಷಿಯಾಗಿ ಮತ ನೀಡಬೇಕು. సూర్యుడు, చంద్రుడు, సుధాకర్ దేవుడు. జ్ఞాపకం ఇట్టుకొని ఈ మట్టిలో ఒక పౌరుషం ఉంది. ఆ పౌరుషం మనము అందరిలోనూ ఉంది. ఈ సుధాకర్ చేసేదే చెప్తాడు.
ಒಂದೇ ಒಂದು ವಾಯ್ಸ್ ಬರುತ್ತೆ, ಏನಂತ? ಕಾಂಗ್ರೆಸ್, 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 ಕಾಂಗ್ರೆಸ್.
ಮಾಜಿ ಶಾಸಕ ಎಂ ಶಿವಾನಂದರವರು ರಾಜಕೀಯ ಕುಟುಂಬದಿಂದ ಬಂದವರು. ರಾಜಕಾರಣದ ಆಳ ಅಗಲ ಅನುಭವ ಇದೆ. ಆದರೆ ಇವರು ಯಾವ ಪಕ್ಷದಲ್ಲಿರ್ತಾರೆ, ಯಾರನ್ನ ಹೊಗಳ್ತಾರೆ, ಯಾರನ್ನ ಯಾವಾಗ ಬೈತಾರೆ ಎಂಬುದು ಮಾತ್ರ ಗೊತ್ತಾಗೋಲ್ಲ. ಕಳೆದ ಒಂದು ವರ್ಷದಿಂದ ಕಾಂಗ್ರೆಸ್ನಲ್ಲೇ ಇದ್ದ ಎಂ ಶಿವಾನಂದ್ ಮೊದಲು ಡಾಕ್ಟರ್ ಕೆ ಸುಧಾಕರ್ ಜೊತೆ ಬಿಜೆಪಿಯಲ್ಲಿದ್ದರು. ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರಿ ಡಾಕ್ಟರ್ ಕೆ ಸುಧಾಕರನ್ನ ಸೋಲಿಸಲು ಈಶ್ವರ ಬಂದಿದ್ದಾರೆ, ಆ ದೇವರೇ ಪ್ರದೀಪ್ ಈಶ್ವರನನ್ನ ಕಳುಹಿಸಿದ್ದಾರೆಂದು ಜೋರು ಜೋರು ಭಾಷಣ ಮಾಡಿದ್ರು.
ಆ ಬಿಜೆಪಿ ಅವರಿಗೆ ದಮ್ಮಿದ್ರೆ, ತಾಕತ್ ಇದ್ರೆ ಚಿಕ್ಕಬಳ್ಳಾಪುರದ ಮಟ್ಟಿಯನ್ನು ಮುಟ್ಬೇಕು ಅಂತ ಹೇಳ್ತಾ ಇದ್ದೆ. ಚಿಕ್ಕಬಳ್ಳಾಪುರದ ಯಾವುದೇ ಗೋಡೆಯಲ್ಲಿ ಹೋಗಿ ಕೇಳಿ, ಒಂದೇ ಒಂದು ವಾಯ್ಸ್ ಬರುತ್ತೆ, ಏನಂತ? ಕಾಂಗ್ರೆಸ್, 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 ಕಾಂಗ್ರೆಸ್. ಸಮಯ లేదు మిత్రమా, ಪ್ರದೀಪ್ ಈಶ್ವರ್ ಗೆಲ್ಲಲ್ಲ, ಗೆಲ್ಲಿಸಿ ತೀರಲ್ಲ. ಯಾರು ಸೋಲ್ಸ್ತಾರೆ, ಯಾರು ಸೋಲ್ಸ್ತಾರೆ? ಬಿಜೆಪಿ ಬಹಳ ಪ್ರಬಲ ಅಂತ ಇದ್ರು. ಹೆಂಗ್ ಬಂತು ಸ್ವಾಮಿ ರಿಸಲ್ಟು? ಆ ಈಶ್ವರ್ನೇ ಈ ಈಶ್ವರ್ನ ಕಳಿಸಿದ್ದಾರೆ ಅಂತ. ನಮ್ಮ ಚರ್ಮನ ಸುಲಿದು ಈ ಕಾಂಗ್ರೆಸ್ ಮುಖಂಡರಿಗೆ ಚಪ್ಪಲಿ ಹೊಲ್ದು ಕೊಟ್ಟರು ಕೂಡ ನಿಮ್ಮ ಋಣನ ಜನ್ಮ ಜನ್ಮದಲ್ಲೂ ತೀರ್ಸಕ್ಕಾಗಲ್ಲ ಅಂತ ಹೇಳ್ತೀನಿ.
ಅದು ಆಯ್ತು ಬಿಡಿ, ಒಂದು ವರ್ಷ ಆಗ್ತಾ ಇದೆ. ನಿನ್ನೆ ಮೊನ್ನೆಯಷ್ಟೇ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಕ್ಷಾ ರಾಮಯ್ಯ ನಾಮಪತ್ರ ಸಲ್ಲಿಸುವ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿ ಕಾಂಗ್ರೆಸ್ಗೆ ಜೈ ಎಂದಿದ್ದ ಮಾಜಿ ಶಾಸಕ ಎಂ ಶಿವಾನಂದ ರಾತ್ರೋರಾತ್ರಿ ಬದಲಾಗಿದ್ದಾರೆ. ಡಾಕ್ಟರ್ ಕೆ ಸುಧಾಕರ್ ನಡೆಸಿದ ರೋಡ್ ಶೋ ಸಂದರ್ಭದಲ್ಲಿ ಪ್ರತ್ಯಕ್ಷವಾದ ಶಿವಾನಂದ್ ಡಾಕ್ಟರ್ ಸುಧಾಕರ್ ಅನ್ನ ಸೂರ್ಯ ಚಂದ್ರರಿಗೆ ಹೋಲಿಸಿದ್ರು.
సాక్షిಯಾಗಿ ಮತ ನೀಡಬೇಕು. సూర్యుడు, చంద్రుడు, సుధాకర్ దేవుడు. జ్ఞాపకం ఇట్టుకొని ఈ మట్టిలో ఒక పౌరుషం ఉంది. ఆ పౌరుషం మనము అందరిలోనూ ఉంది. ఈ సుధాకర్ చేసేదే చెప్తాడు.
ಒಟ್ಟಾರೆ ಶಿವಾನಂದ್ ಆರಾರು ತಿಂಗಳಿಗೆ ಒಂದೊಂದು ಪಕ್ಷಕ್ಕೆ ಜಂಪ್ ಮಾಡೋದು ಸತ್ಯ. E news TV bureau, Chikkaballapur.